ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಇಳಕಲ್ ನಗರದ ಶ್ರೀ ವಿಜಯಮಹಾಂತೇಶ ದಾಸೋಹ ಭವನದಲ್ಲಿ ವಿವಿಕೆ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀಮತಿ ವೀಣಾ ವಿಜಯಾನಂದ್ ಕಾಶಪ್ಪನವರ್ ವತಿಯಿಂದ ನಾರಿಶಕ್ತಿ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಮನಿ ಪ್ರ ಗುರುಮಹಾಂತ್ ಸ್ವಾಮೀಜಿಗಳು, ಶಿರೂರ ಮಠದ ಗುರು ಬಸವಲಿಂಗ ಸ್ವಾಮೀಜಿಗಳು ವಹಿಸಿಕೊಂಡಿದ್ದರು. ಈ ವೇಳೆ ಶ್ರೀಮತಿ ಇಂದುಮತಿ ಸಾಲಿಮಠ್ ಹಾಗೂ ಭವ್ಯ ನರಸಿಂಹಮೂರ್ತಿ ಮಹಿಳೆಯರ ಕುರಿತು ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹಿಳೆಯರನ್ನು ಗುರುತಿಸಿ ಸನ್ಮಾನಿಸಲಾಯಿತು. ನಗರಸಭೆ ಸದಸ್ಯರು, ಹಿರಿಯ ಮುಖಂಡರು, ಮಹಿಳಾ ಮುಖಂಡರು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ನಾನೆಲ್ಲ ಕೌನ್ಸಿಲರ್ ಆಗಿದ್ರು ಇವತ್ತು ವೀಣಾ ಮೇಡಮಿಂದ ಮಾತ್ರ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿದ್ರೆ ನಮ್ಮ ಏನು ಮನೆಯವರು ಬಂದಿರ್ತಿದ್ರು ಸಭೆಯಲ್ಲಿ ಈ ಒಂದು ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಅಂತ. ಇದು ಮಹಿಳಾ ನಾಯಕಿಯರು ಒಂದು ಉತ್ತಮ ಸ್ಥಾನಕ್ಕೆ ಹೋದಾಗ ಆಗುವಂತ ಬದಲಾವಣೆ ನಮ್ಮ ಸಮಾಜದಲ್ಲಿ. ಒಪ್ಕೋತೀರಾ? ಹಲವು ಏನು ನಮ್ಮ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದ ಭಾಗ ಆಗ್ಬೋದು, ದಕ್ಷಿಣ ಕರ್ನಾಟಕದಲ್ಲಿ ಹಲವು ಹಿಂದುಳಿದ ಜಾಗಗಳಿದೆ ನಮ್ಮ ರಾಜ್ಯದಲ್ಲಿ. ಅಲ್ಲಿ ಕೂಡ ಮಹಿಳಾ ನಾಯಕತ್ವ ಬಹಳ ಕಡಿಮೆ. ಹೋದ 2019ನೇ ಸಾಲಿನ ಎಲೆಕ್ಷನ್ ಅಲ್ಲಿ ವೀಣಾ ಮೇಡಮ್ ಅವರಿಗೆ ನೀವು ಆಶೀರ್ವಾದ ಮಾಡಿದ್ರಿ. ಆದ್ರೂ ಎಲೆಕ್ಷನ್ ಅಲ್ಲಿ ಅವರಿಗೆ ಏನು ಹಿನ್ನಡೆ ಆಯಿತು. ಈ ಬಾರಿ ನಿಮ್ಮ ಆಶೀರ್ವಾದ, ನಾನು ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಸಭೆಯನ್ನ ಮೇಡಮ್ ಅಂತಹ ನಾಯಕಿಯರು ನಮಗೆ ಬೇಕು. ಯಾಕೆ ಅಂತ ಹೇಳಿ, ನಾನು ಬೆಂಗಳೂರು ಯಾವಾಗ ಒಂದ್ಸಲ ಅಷ್ಟೇ ಮೇಡಮ್ನ ಅದು ಇದು ಕಾರ್ಯಕ್ರಮದಲ್ಲಿ ಮೀಟ್ ಮಾಡಿದ್ದೆ. ಆದರೂ ಇಂತಹ ದೊಡ್ಡ ಮಟ್ಟದಲ್ಲಿ ಅಧಿಕಾರದಲ್ಲಿದ್ದು ಬಂದು ನಮ್ಮಂತವರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ರು ಅಂದ್ರೆ, ನಾನು ಮೊದಲನೇ ದಿನ ಪಾರ್ಟಿ ಸೇರಿದಾಗ ನನ್ನ ಜೊತೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು, ಇವತ್ತು ಕೂಡ ಅಷ್ಟೇ ಚೆನ್ನಾಗಿ ಹೆಣ್ಮಕ್ಳು, ಎಲ್ಲ ಪಾರ್ಟಿ ಹೆಣ್ಮಕ್ಳ ಜೊತೆ ಅಷ್ಟು ಚೆನ್ನಾಗಿದ್ದಾರೆ ಅಂದ್ರೆ, ಇನ್ನ ಅವರ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಹೆಣ್ಮಕ್ಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋಬಹುದು ಅಂತ ಅನ್ಸುತ್ತೆ. ಮೇಡಮ್ ಒಂದ್ಸಲ ಫೋನ್ ಮಾಡಿದ್ರು, ಬರ್ಬೇಕು ಭವ್ಯ ನೀನು, ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ತೀನಿ ಅಂತ. ನಾನು ಆಕ್ಚುಲಿ ಇನ್ನೊಂದ್ ಕಡೆ ಮಂಡ್ಯ ಪ್ರೋಗ್ರಾಮ್ ಅಲ್ಲಿ ಇವತ್ತು, ಅದೇ ಕ್ಯಾನ್ಸಲ್ ಮಾಡ್ಬಿಟ್ಟು ಇಲ್ಲಿಗೆ ಬಂದೆ. ಅವ್ರ ಮೇಲೆ ನನಗೆ ಅಪಾರ ಗೌರವ ಇದೆ. ಒಳ್ಳೆಯ ನಾಯಕಿ ಆಗುವಂತಹ ಎಲ್ಲ ಗುಣ ಇದೆ ಅವರಿಗೆ.
ಜೊತೆಗೆ ಮಹಿಳಾ ನಾಯಕಿಯರು ಯಾಕೆ ಬೇಕು ನಮ್ಮ ದೇಶಕ್ಕೆ? ನೀವೇ ಹೇಳಿ, ಏನಾದ್ರೂ ಒಂದು ವಿಷಯದ ಬಗ್ಗೆ ಒಂದು ಡಿಸಿಷನ್ ತಗೋಬೇಕು, ಒಂದು ನಿರ್ಣಯ ತಗೋಬೇಕು ಅಂತ ಇದೆ. ಮಹಿಳೆಯರ ಸುರಕ್ಷತೆ ಬಗ್ಗೆ ಮಾತಾಡೋದು. ನಿಮ್ಗೆಲ್ಲ ಗೊತ್ತಾ, ಈಗ ಕಾರ್ಯಕ್ರಮ ಶುರುವಾಗಿ ಎಷ್ಟೊತ್ತಾಯ್ತು? 1 ಅವರ್ ಆಯ್ತಾ? 1 ಗಂಟೆ ಆಯ್ತು. ಈ ಒಂದು ಗಂಟೆಯಲ್ಲಿ ನಮ್ಮ ದೇಶದಲ್ಲಿ 4 ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ. ಇದು ಬರೀ ಪೊಲೀಸ್ ಸ್ಟೇಷನ್ ಹೋಗಿ ರಿಪೋರ್ಟ್ ಮಾಡ್ತಾರಲ್ಲ ಹೆಣ್ಣು ಮಕ್ಕಳು, ಅದರ ಪ್ರಕಾರ ಪ್ರತಿ ಗಂಟೆ ನಮ್ಮ ದೇಶದಲ್ಲಿ 4 ಜನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಬಹಳ ಸಂಭ್ರಮ ಸಂತೋಷದಿಂದ ವೀಣಾ ಕಾಶಪ್ಪನವರು ಒಂದು ಆಚರಿಸ್ತಾ ಇದ್ದಾರೆ. ಮೊದಲು ದೊಡ್ಡ ಚಪ್ಪಾಳೆ ಬರಲಿ. ಬಾಗಲಕೋಟೆ ನಾರಿ ಶಕ್ತಿ ಸಮಾವೇಶ ಬಹಳ ಅದ್ಭುತವಾಗಿ ಭವ್ಯ ನರಸಿಂಹಮೂರ್ತಿಯವರು ಮಾತಾಡಿದರು. ಆಮೇಲೆ ನನ್ನ ಮೊದಲೇ ಹೈಟ್ ಕಡಿಮೆ, ಶೂಸ್ ತೆಗೆದಿಟ್ಟು ಬಂದೆ, ಎತ್ತರ ಇಲ್ಲ, ನಡೀತದ ಬಿಡ್ರಿ, ದೇವರು ಕೊಟ್ಟಿದ್ದಿದ್ದೆಲ್ಲ. ಬಂದ ಮೇಲೆ ಇಬ್ಬರು ಚೆಲುವೆಯರ ಮಧ್ಯೆ ನನಗೆ ಕೂಡಿಸಿದ್ರು, ಇಬ್ಬರು ಸುಂದರಿಯರ ಮಧ್ಯೆ ನನಗೆ ಕೂಡಿಸಿದ್ರು. ಸಂತೋಷ, ನಮ್ಮ ಮಕ್ಕಳು ಚಂದಿದ್ದಾರೆ. ಬನ್ರಿ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಅದೇನು ಇಳಕಲ್ ಮಠಕ್ಕೂ ನನಗೂ ಏನು ನೆನಪದನೋ ಏನೋ, 10 ವರ್ಷದಿಂದ ಪ್ರವಚನ ಹೇಳಿ ಹೋದೆ, ಮತ್ತು ಮೂರ್ನಾಲ್ಕು ಸಲ ಬಂದೆ. ಇಲ್ಲಿ ಬಂದ ಕೂಡಲೇ ನೆನಪಾಗೋದು ಮಾತ್ರ ಹೃದಯದ ಬಸವ ಭಕ್ತರಾದ ನಮ್ಮ ಮಹಾಂತಪ್ಪಗಳು, ಮಹಾಂತಪ್ಪಗಳು. ಚಿತ್ತರಗಿ ಇಲಕಲ್ಲ ದೊರೆಯಾಗಿ ಬಂದ, ಭಕ್ತ ಲೋಕಕ್ಕೆ ತಾನೇ ಸಿರಿಯಾಗಿ ನಿಂದ, ಜಂಗಮ ಜಗದೋದ್ಧಾರಕ ವಿಜಯ ಮಹಾಂತೇಶ, ಮನ ತುಂಬಿ ಹಾಡುವೆ ನಿನ್ನ ಜಯಗೀತೆ, ನಿನ್ನ ಜಯಗೀತೆ, ಯೋಗಿ ಭಿಕ್ಷಕ್ಕೆ ಬಂದ, ಆ ಶಿವಯೋಗಿ ಜೋಡಿಗೆ ತಂದ, ಮುತ್ತು ಮಾಣಿಕ ವ್ರತ ವಲ್ಲೆಯಂದ, ದುಷ್ಟ ಚಟಗಳನ್ನು ಜೋಳಿಗೆಗೆ ಹಾಕಿರೆಂದ ಅಂತ ಇಳಕಲ್ಲದ ಮಹಾತಪ್ಪಗಳನ್ನು ಅವರ ಮಾನಸ ಪುತ್ರರಾದ ಅಂತಃಕರಣದ ಶಿಲೆಯಾದ ಮಾತೃ ಹೃದಯಗಳಾದ ಗುರು ಮಹಾಂತ ಅಪ್ಪಗಳವರ ಪಾದಕ್ಕೆ ನಮಸ್ಕಾರ ಮಾಡ್ತಾ, ಎಲ್ಲ ಗಣ್ಯಮಾನ್ಯ ಅತಿಥಿಗಳೇ, ಸಾಧಕಿಯರೇ ಹಾಗೂ ಕಾರ್ಯಕ್ರಮ ಸ್ಪಷ್ಟವಾಗಿ ನಿರೂಪಣೆ ಮಾಡುವ ಮೇಡಮ್ ಅವರೇ ಹಾಗೂ ಎದುರು ಕುಳಿತಿರುವ ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ದೂರದ ಬೆಂಗಳೂರಿನಿಂದ ಆಗಮಿಸಿದ ಇಂದುಮತಿ ಸಾಲಿಮಠ ಮಾಡುವ ಪ್ರೀತಿಯ ನಮಸ್ಕಾರ.